ನಮಗಂತೂ ಎಲ್ಲೋ ಹೊರ್ಗಡೆ ಸ್ವರ್ಗ ಇದೆ ಅನ್ನೋದಕ್ಕಿಂತ ನಮ್ಮ ಫ್ಯಾಮಿಲಿ ಜೊತೆ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ ಮಾತ್ರನೇ ತುಂಬ ತುಂಬ ಖುಷಿ ಆಗುತ್ತೆ. ನಾವು ಹಳ್ಳಳ್ಳಿಗೆ ಹೋಗ್ತಿರೋದು ಮಾಯಮ್ಮನ ದೇವಸ್ಥಾನ. ಆನ್ the way ಅಲ್ಲೇ ದೇವಸ್ಥಾನ ಪಕ್ಕ ಆಂಜನೇಯನ ದೇವಸ್ಥಾನ ಇರೋದ್ರಿಂದ ಯಾವಾಗಲೂ ಅಷ್ಟೇ ಅಲ್ಲಿಗೆ ಕೈ ಮುಗಿದು ಈಡ್ಗೆ ಹಾಕಿ ಹಣ್ಕಾಯಿ ಮಾಡಿಕೊಂಡೇ ಹೋಗೋದು. ಅಲ್ಲಿಂದ ಹಳ್ಳಳ್ಳಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ತೀವಿ. ಒಂಥರ ಯಾವ ಥರ ಅಂದರೆ ಒನ್ ಡೇ ಪಿಕ್ನಿಕ್ ಅಂದರೂ ತಪ್ಪಿಲ್ಲ. ನಮಗಿವತ್ತು ಫುಲ್ ಫ್ಯಾಮಿಲಿ, ನಮ್ಮ ಬಾವರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎರಡು ಫ್ಯಾಮಿಲಿ ಹೋಗಿದ್ದು. ಹಾಗಾಗಿ ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಾನೆ ಹೋಗ್ತಿದ್ವಿ. ಅಲ್ಲಿ ಏನು ಎಲ್ಲದಕ್ಕೂ ಫೋನ್ ತಗೊಂಡ್ರಲ್ಲ, ನಗು ಕಾಮಿಡಿ ಇದೇ ತುಂಬಿರ್ತಿತ್ತು. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಅಂತೂ ಆಯಿತು. ನಿಮಗೂ ನಮ್ಮ ಮನೆ ದೇವ್ರು ತೋರಿಸ್ತಿದ್ದೀನಿ ನೋಡಿ, ಮಾಯಮ್ಮ. ದೇವ್ರ ದರ್ಶನ ಆದಮೇಲೆ ಊಟನೂ ಅಲ್ಲಿಗೆ ತೊಗೊಂಡೋಗ್ತೀವಿ. ಎಲ್ಲ ಕೂಡು ಕೂಡು ಕುಟುಂಬ ಕೂತ್ಕೊಂಡು ಊಟ ಮಾಡಿದಾಗ ಸಿಗೋ ಸ್ವರ್ಗನೇ ಬೇರೆ ಅಲ್ವಾ?